ಯಾರಿಗಾದ್ರೂ ಅರ್ಥ ಆಯ್ತಾ? ನಮ್ಮ ಅಪ್ಪನಾಣೆ ನಂಗೆ ಅರ್ಥ ಆಗಿಲ್ಲ. ನನಗೇನ್ ಕೇಳಿಸ್ತು ಅಂದ್ರೆ, ಒಂಚೂರು ವಾಲ್ಯೂಮ್ ಕಮ್ಮಿ ಮಾಡಪ್ಪ. ಹಲೋ, ಹಾ, ನನಗೇನ್ ಕೇಳಿಸ್ತು ಅಂದ್ರೆ, ಆ ಪಾಪಿಯ ಈ ಪಾಪಿ ಬೋಯ್ ಬೈದ, ಈ ಪಾಪಿಯ ಆ ಪಾಪಿ ಹೊಡ್ದ್ ಹೊಡ್ದ, ಅಯ್ಯೋ ಪಾಪಿಯೇ, ಅಯ್ಯೋ ಪಾಪಿ ಮುಂಡೆ ಮಗನೇ. ನೋಡ್ರಿ ಎಂತೆಂತ ಹಾಡುಗಳು. ಇನ್ನೊಂದು ಮೊನ್ನೆ ಹೋಗಿದ್ದೆ, ಸರ್ ಹಾಡಾಡಿ, ನಮ್ಮ ಪುರುಷೋತ್ತಮ್ ರಿಷಿ ಎಲ್ಲ ಹಾಡು ಹೇಳ್ತಾ ಇದ್ದಾರೆ. ಆ ಖರಾಬ್ ಪ್ರೀತಿ ಖರಾಬ್ ಒಬ್ಬೊಬ್ಬನ ಸ್ಟಾಪ್. ಧ್ರುವ ಸರ್ಜಾ ಅವ್ರದ್ದು ಹೊಸ ಹಾಡು ಹೇಳಿ ಶುರು ಹಚ್ಕೊಂಡ್ಬಿಟ್ರು. ಶಿವನೇ ನಿನ್ನ ಆಟ ಬಲ್ಲವನ್ ಯಾರ್ಯಾರು, ಸ್ಟಾಪ್. ಇನ್ನೂ ಅಪ್ಡೇಟೆಡ್ ಅಂದ್ರು. ಯಾವ ಹಾಡು? ಓಡ್ರ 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 ಇದು ಸರ್ಜಾ ಆಟ, ಆ ಓಡ್ರ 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 ಇದು ಸರ್ಜಾ ಆಟ, ಆ ಸರ್ಜಾ ಬಂದ ಸರ್ಜಾ. ಯಾವ ಹಾಡು ಕೇಳ್ತಾರೆ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಎಲ್ಲದಕ್ಕೂ ರೆಡಿ ಇರಬೇಕು. ಮೊನ್ನೆ ಒಂದು ಹಾಡು, ಓನಲ್ಲ ಯಾವ ಟೀಚರು ಕಲಿಸಿಲ್ಲ, ಮಕ್ಕಳು ಅವಾಗಲೇ ಹೇಳ್ಬಿಡ್ತವೆ ನೋಡ್ರಿ ಈ ತರ ಹಾಡುಗಳು. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಮತ್ಯಾರು ನೋಡ್ರಿ. ಈಗ ಆ ಕರಿಮಣಿ ಮಾಲೀಕ ಯಾರು ಅಂತ ಹೇಳಿ ಕೇಳ್ತಾ ಇದ್ದಾರೆ, ಸರ್ ಒಂದ್ ಸ್ವಲ್ಪ ನಮ್ಮ ರಾಜಕೀಯ ನಾಯಕರ ಧ್ವನಿ ಮಾಡಿ ಅಂತ. ಈ ಕರಿಮಣಿ ಮಾಲೀಕ ಯಾರು ಅಂತ ಒಬ್ಬೊಬ್ಬರನ್ನೇ ಕೇಳ್ಕೊಂಡು ಹೋಗ್ತೀನಿ, ಯಾವ ರೀತಿ ಮಾತಾಡ್ಬೋದು ನೋಡ್ರಿ. ನಮ್ಮ ಎಚ್ ಡಿ ಕುಮಾರಸ್ವಾಮಿ ಮಾಜಿ ಮುಖ್ಯಮಂತ್ರಿಗಳು, ಹಾಲಿ ಕೇಂದ್ರ ಸಚಿವರು, ಸರ್ ಕರಿಮಣಿ ಮಾಲೀಕ ಯಾರು? ಅವ್ರು ಹೇಗ್ ಮಾತನಾಡ್ತಾರೆ ನೋಡಿ. ನೋಡಿ ಬ್ರದರ್, ಇತ್ತೀಚಿನ ದಿನಗಳಲ್ಲಿ ಈ ಕರಿಮಣಿಗಳ ಸಹವಾಸನೆ ಮಾಡಬಾರ್ದು. ಈ ಕರಿಮಣಿಗಳ ಸಹವಾಸ ಮಾಡಿ ಕೆಲವರು ಜೈಲಿಗೆ ಹೋಗಿದ್ದುಂಟು. ಆದ್ರಿಂದ ನಮ್ಗೆ ಯಾಕೆ ಬೇಕು ಕರಿಮಣಿ ವಿಚಾರ? RCB cup ಗೆದ್ದಿದೆ, ಎಲ್ಲರೂ ಸಂತೋಷದಿಂದ ಸಂಭ್ರಮಾಚರಣೆ ಮಾಡೋಣ. ಆದ್ರಿಂದ ಇದಕ್ಕೂ ನನಗೂ ಸಂಬಂಧ ಇಲ್ಲ ಬ್ರದರ್. ಹೋಗಿ ನಮ್ಮ ಸಿದ್ದರಾಮಯ್ಯನವ್ರು ಕೇಳಿ, ಅವರು ಗೊತ್ತಾಗುತ್ತೆ ಕರಿಮಣಿ ಮಾಲೀಕ ಯಾರು ಅಂತ. ದಯವಿಟ್ಟು ನನಗೂ ಇದಕ್ಕೂ ಸಂಬಂಧ ಇಲ್ಲ, ನಮಸ್ಕಾರ, ಬರ್ತೀನಿ. ಹೋಗ್ಬಿಟ್ರು. ನಮ್ಮ ಹಿಂದಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರ ಹತ್ರ ಹೋಗಿ, ಸರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಸಿದ್ದರಾಮಯ್ಯನವ್ರು ಹೆಂಗ್ ಮಾತನಾಡ್ತಾರೆ ನೋಡ್ರಿ. ಏಯ್ ಹೊಡಿಲಿ ಕಪಾಲ್ಕ ಅವ್ರಿಗೆ, ಏಯ್ ಕಲ್ಸಾಚೆಗೆ ಅವನ್ನ, ಯಾವ RCB ಕಪ್ಪು ನಮ್ದಲ್ಲ ಅಂತಿರೋದು. ಇವತ್ತು ಗೆದ್ದಿರೋದೇ ನಾವು, ಇಡೀ ಕರ್ನಾಟಕ ರಾಜ್ಯವೇ ಸಂತೋಷ ಪಡುವಂತ ವಿಚಾರ. ಆಲ್ರೆಡಿ ನಾನು ಹಾಕ್ಬಿಟ್ಟಿದ್ದೀನಿ, RCB ನಮ್ದಾಯ್ತು.
ಏ, ಏನಪ್ಪ ನಿನ್ ಸಮಸ್ಯೆ? ಏ, ನಿನ್ ಮದುವೆ ಆಗಿಲ್ವೇನಯ್ಯ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ. ಏ, ನಿಂದೇನಪ್ಪ ಸಮಸ್ಯೆ?
ಧರ್ಮಸ್ಥಳಕ್ಕೆ ಹೋದ ನನ್ನ ಹೆಂಡತಿ ಬಂದೇ ಇಲ್ಲ. ಮೊನ್ನೆ ಯಾರ ಜೊತೆ ಬಟ್ಟೆ ಹಾಕೋದು ಬಂದೇ ಇಲ್ಲ. ನೀವು ಫ್ರೀ ಬಸ್ ಬಿಟ್ಬಿಟ್ಟು ಹೆಂಗಸರು ಮನೇಲೇ ಇರ್ತಾ ಇಲ್ಲ, ದಿನಾ ಹೋಗ್ತಿರ್ತಾರೆ. ಗಂಡಸರು ಊಟಕ್ಕೆ ಏನ್ ಮಾಡೋದು ಸಿದ್ದರಾಮಯ್ಯನವರೇ?
ಏಯ್.